ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ಇವತ್ತು ಡಿ ಜಿ ಸೌಂಡ್ ಬೇಕು, ಡಿ ಜಿ ಸೌಂಡ್ ಬೇಕು, ಬೇಕಾ ಬೇಕು ಅಂತಂದೇಳಿ ಕೆಲವರು ಎಲ್ಲ ಭಾಳ ಹೋರಾಟ ಮಾಡ್ತಾಯಿದ್ದಾರೆ. ಆ ಸ್ನೇಹಿತರೆ ನೋಡಿ, ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಬೇರೆ ಯಾವುದೇ ರಾಜ್ಯದಲ್ಲಿ ಇಲ್ಲ. ಯಾಕೆ ಅಂದರೆ ನಮ್ಮ ಕರ್ನಾಟಕದಲ್ಲಿ ಸಮಸ್ಯೆ ಆ ಸರ್ಕಾರ ಈ ಸರ್ಕಾರ ಅಂತ ಹೇಳೋದು ಬೇಡ. ನಮಗೆ ಸರ್ಕಾರದಕ್ಕಿಂತ ಸರ್ಕಾರ ಅನ್ನೋದಕ್ಕಿಂತ ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಕಿತ್ತೋಗಿರೋ ರಾಜಕಾರಣಿಗಳು ಬೇರೆ ಯಾವುದೇ ರಾಜ್ಯದಲ್ಲಿ ಇಲ್ಲ. ನಾವು ಉದಾಹರಣೆಗೆ ಬೇಕಾದಷ್ಟು ರಾಜ್ಯದಲ್ಲಿ ಹಬ್ಬಗಳು ಮಾಡ್ತಾರೆ, ಬೇಕಾದಷ್ಟು ಎಂಜಾಯ್ ಮಾಡ್ತಾರೆ. ಆದರೆ ಇಲ್ಲಿ ಕರ್ನಾಟಕದಲ್ಲಿ ನಮಗೆ ನಮ್ಮವರೇ ಬದ್ಧ ವೈರಿಗಳು, ಬೇರೆಯವರಲ್ಲ, ಬೇರೆ ರಾಜ್ಯದವರಲ್ಲ, ಬೇರೆಯವರೇ ಅಲ್ಲ. ನಮಗೆ ಬದ್ಧ ವೈರಿಗಳು ನಮ್ಮವರೇ, ಕನ್ನಡದವರೇ. ಇಲ್ಲೇನು ಯಾರೋ ಬೇರೆ ದೇಶದವರಿಲ್ಲ, ಬೇರೆ ರಾಜ್ಯದವರಿಲ್ಲ ರಾಜಕಾರಣಿಗಳು. ಬೇರೆ ರಾಜ್ ಬೇರೆ ರಾಜ್ಯದ ರಾಜಕಾರಣಿಗಳು ಇಲ್ಲೇನು ಯಾರು ಮುಖ್ಯಮಂತ್ರಿಗಳಾಗಿಲ್ಲ, ಉಪಮುಖ್ಯಮಂತ್ರಿಗಳಾಗಿಲ್ಲ. ನಮ್ಮ ರಾಜ್ಯದವರನ್ನೇ, ಕನ್ನಡಿಗರವನ್ನೇ. ಆದರೂ ಕೂಡ ನಮಗೆ ನಮ್ಮ ರಾಜ್ಯದ ರಾಜಕಾರಣಿಗಳೇ ನಮಗೆ ಬದ್ಧ ವೈರಿಗಳು, ಬೇರೆಯವರಲ್ವೇ ಅಲ್ಲ. ನಾನು ನಮ್ಮ ಹಿಂದೂಗಳಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಈ ಏನು ಡಿ ಜಿ ಸೌಂಡ್ ಇದೆಯಲ್ಲ, ಇದು ನಮ್ಮ ಸಂಸ್ಕೃತಿ ಅಲ್ವೇ ಅಲ್ಲ, ಇದು ನಮಗೆ ಬೇಕಾಗಿಲ್ಲ, ಇದು ಅವಶ್ಯಕತೆನೇ ಇಲ್ಲ. ನಮ್ಮ ಸಂಸ್ಕೃತಿ ಬೇಕಾದಷ್ಟಿದೆ. ಚಂಡಿಕಾಯಿ ಇದೆ, ಡೋಲಿದೆ, ವೀರಗಾಸ ಇದೆ, ತಮಟೆ ಇದೆ, ಇನ್ನು ಬೇಕಾದಷ್ಟು ವಾದ್ಯಗಳು ನಮ್ಮ ಕರ್ನಾಟಕದಲ್ಲಿ ಇದ್ದಾವೆ. ಈ ವಾದ್ಯಗಳು ಮುಂದೆ ಈ ಡೋಲು ಪುಡಿ ಪುಡಿ ಆಗುತ್ತೆ. ಅದಕ್ಕೆ ಸೌಂಡ್ಗೆ ಕೊಟ್ಟು ಹೊಡೆದ ಅಂದರೆ, ಈ ಏನು ವಾದ್ಯಗಳನ್ನು ಹೊಡೆದ ಅಂದರೆ ಆ ಡಿ ಜಿನೇ ಪುಡಿ ಪುಡಿ ಆಗುತ್ತೆ. ಅಂಥ ವಾದ್ಯಗಳು ನಮ್ಮ ಕರ್ನಾಟಕದಲ್ಲಿದ್ದಾವೆ. ಈ ಸಂಸ್ಕೃತಿಯನ್ನು ನಾವು ಉಳಿಸ್ಬೇಕಾಗಿದೆ. ನೋಡಿ, ಡಿ ಜಿ ಸೌಂಡು ಒಬ್ಬಂದು ಓನರ್ ಒಬ್ಬ, ಡಿ ಜಿ ಸೌಂಡಿಗೆ ಓನರ್ ಯಾರು? ಒಬ್ಬ. ಆದರೆ ಇಲ್ಲಿ ಒಂದು ಡೋಲ್ ಆಗಿರ್ಬೋದು, ಇಲ್ಲ ವೀರಗಾಸೆ ಆಗಿರ್ಬೋದು, ಇಲ್ಲ ಇನ್ನೇನೋ ತಮಟೆ ಆಗಿರ್ಬೋದು, ಇಲ್ಲಿ ಒಂದು ಟೀಮ್ ಇರುತ್ತೆ. ಒಂದು ಹತ್ತು ಜನ ಇರ್ತಾರೆ, ಒಂದು ಹದಿನೈದು ಜನ ಇರ್ತಾರೆ. ನಾವು ಆ ಡಿ ಜಿ ಕೊಡೋ ದುಡ್ಡನ್ನು ಈ ಈ ಟೀಮ್ಗೆ ಏನು ವಾದ್ಯಗಳ್ದು ಕೊಟ್ಟರೆ ಆ ಇಡೀ ಸಂಸಾರಗಳು ಇಡೀ ಸಂಸಾರಗಳು ಒಂದು ಎರಡು ಮೂರು ದಿನ ಊಟ ಮಾಡ್ತಾರೆ, ಒಂದು ತಿಂಗಳು ಊಟ ಮಾಡ್ತಾರೆ. ಒಬ್ಬೊಬ್ಬರು ಅಷ್ಟು ದುಡ್ಡನ್ನು ಅಷ್ಟು ಜನ ಹಂಚ್ಕೊಂತಾರೆ. ಈ ಡಿ ಜಿ ಅವನು ಒಬ್ಬನೇ ತಿಂತಾನೆ, ಇನ್ನೊಬ್ರಿಗೆ ಹಂಚಲ್ಲ. ಇಲ್ಲಿ ಹತ್ತು ಜನ ಒಂದೊಂದು ಟೀಮಲ್ಲಿ ಹತ್ತತ್ತು ಜನ ಇರ್ತಾರೆ. ನಾವೊಂದು ಐವತ್ತು ಸಾವಿರ ಕೊಟ್ಟರೆ ಹತ್ತು ಜನ ಹಂಚ್ಕೊಂತಾರೆ, ಒಂದು ತಿಂಗಳು ಊಟ ಮಾಡ್ತಾರೆ. ಅರ್ಥ ಮಾಡ್ಕೊಳ್ಳಿ, ಡಿ ಜಿ ಬೇಕಾ, ಈ ನಮಗೆ ವಾದ್ಯಗಳು ಬೇಕಾ? ವಾದ್ಯಗಳೇ ಬೇಕು. ಈ ಸಂಸ್ಕೃತಿ ಉಳಿಸ್ಬೇಕು ನಾವು. ಯಾಕಂದರೆ ನಮ್ಮ ಡಿ ಜಿ ಕಂಡ್ರೆ ಎಷ್ಟು ಉರ್ಕೊಂಡಿದ್ದಾರೋ ಅದಕ್ಕೆ ಅಪ್ಪನಂಗೆ ಉರ್ಸ್ಬೋದು ನಾವು. ಅಂತಂಥ ಸೌಂಡ್ಗಳಿದ್ದಾವೆ. ಆ ಡಿ ಜಿಗೆ ಕ ಎಷ್ಟು ಉರ್ಕೊಂತ ಇದಾರಲ್ಲಪ್ಪ, ಅದಕ್ಕಿನ್ನ ಅಪ್ಪನಂಗೆ ಉರ್ಸ್ಬೋದು ನಾವು, ಭಯಾನಕ ಉರ್ಸ್ಬೋದು. ಅದಕ್ಕೆ ಮೈಕ್ ಕೊಟ್ಟು ಅದೇ ಸ್ಪೀಕರ್ಗೆ ಸೌಂಡ್ ಕೊಟ್ಟು ಈ ವಾದ್ಯಗಳನ್ನು ಹೊಡಿತಾ ಇದ್ರೆ ಡಿ ಜಿ ಬಾಕ್ಸು ಪುಡಿ ಪುಡಿ ಆಯ್ತವೆ. ನೋಡಿ, ಏನಿವತ್ತು ರಂಜಾನ್ ಹಬ್ಬ, ಈದ್ ಮಿಲಾದ್ ಹಬ್ಬಗಳು ಮಾಡ್ತಾರೆ ನೋಡಿದ್ದೀವಿ ನಾವು. ಈ ಹಬ್ಬಗಳಲ್ಲಿ ಯಾರು ಕೂಡ ಡಿ ಜಿ ಸೌಂಡ್ ಹಾಕೋದು ನೋಡಿರಲಿಲ್ಲ. ನಾವು ಕೂಡ ನೋಡಿ ಒಂದು ಸತಿ ನೋಡಿದ್ದೀನಿ, ತಿಲಕ್ ನಗರದಿಂದ ಶಿವಾಜಿನಗರಕ್ಕೆ ಮೆರವಣಿಗೆ ಡಿ ಜಿ ಸೌಂಡ್ ಹಾಕೊಂಡು, ಏನು ಲಾರಿಲಿ, ಅದು ಲಾರಿಲಿ ಡಿ ಜಿ ಸೌಂಡ್ ಹಂಗೆ ಕಿವಿ ಕಿತ್ಕೊಂಡು ಹೋಗ್ತಾ ಇದ್ದು, ಆ ರೀತಿ ಸೌಂಡ್ ಹಾಕೊಂಡು ಹೋಗ್ತಾರೆ. ಅವ್ರಿಗೆ ಯಾರೂ ತೊಂದರೆ ಮಾಡಲ್ಲ, ಯಾರೂ ಬೇಡ ಅಂತಲೂ ಹೇಳಲ್ಲ. ಯಾಕಂದರೆ ಅವ್ರು ಮನುಷ್ಯರು, ನಮ್ಮ ಹಿಂದೂಗಳು ಮನುಷ್ಯರಲ್ಲ, ರಾಕ್ಷಸರು. ಯಾಕಂದ್ರೆ ಅವ್ರು ಮಾತ್ರ ಹಬ್ಬ ಮಾಡ್ತಾರೆ, ನಾವು ಮಾತ್ರ ಹಬ್ಬ ಮಾಡಲ್ಲ. ಅವ್ರು ಮಾತ್ರ ಒಳ್ಳೆ ಹಬ್ಬ ಮಾಡ್ತಾರೆ, ನಾವು ಮಾತ್ರ ತಿರಿಕೆ ಸೌಖ್ಯ ಮಾಡ್ತೀವಿ. ಇದು ಇದಕ್ಕೆ ಕಾರಣ ಯಾರು? ನಮ್ಮ ರಾಜ್ಯದ ಕಿತ್ತೋಗಿರೋ ರಾಜಕಾರಣಿಗಳು. ಈ ಕಿತ್ತೋಗಿರೋ ರಾಜಕಾರಣಿಗಳಿಗೆ ಯಾವಾಗ ಒಳ್ಳೆ ಬುದ್ಧಿ ಬರುತ್ತೋ ಅವಾಗ ನಮ್ಮ ಕರ್ನಾಟಕದಲ್ಲಿ ಯಾವುದೇ ಸಮಸ್ಯೆ ಇರಲ್ಲ. ನೋಡಿ, ಬಾಂಬೆದಲ್ಲಿ ಭಾಳ ಅದ್ಭುತವಾದ ಗಣೇಶನ ಕುಂದಿಸ್ತಾರೆ, ಅಲ್ಲೆಲ್ಲರೂ ಹೋಗ್ತಾರೆ ರೀ. ಸಿನಿಮಾದವ್ರು ಎಲ್ಲರೂ ಹೋಗ್ತಾರೆ ರೀ, ಶಾರುಖ್ ಖಾನು, ಅಮೀರ್ ಖಾನು ಎಲ್ಲರೂ ಹೋಗ್ತಾರೆ ಅಲ್ಲಿ. ಅಲ್ಲಿ ಹೋಗ್ಲಿಲ್ಲ ಅಂದ್ರೆ ಅವ್ರು ಅಷ್ಟೇ ಅಲ್ಲಿ, ಗೊತ್ತಾಯ್ತಾ? ತಿಂಗ್ಳುಗಟ್ಟಲೆ ಗಣೇಶನ ಹಬ್ಬ ಮಾಡ್ತಾರೆ, ಯಾವುದೇ ತೊಂದರೆ ಇಲ್ಲ. ಎಂತೆಂಥ ಸೌಂಡ್ ಹಾಕ್ತಾರೆ, ಯಾರೂ ತೊಂದರೆ ಕೊಡಲ್ಲ. ಯಾಕಂದ್ರೆ ಅಲ್ಲಿ ಮನುಷ್ಯರಿದ್ದಾರೆ, ಮನುಷ್ಯನ ಮನುಷ್ಯರಿದ್ದಾರೆ ಅಲ್ಲಿ. ಮನುಷ್ಯರು ಸರ್ಕಾರ ಆಳ್ತಾ ಇರೋದು, ಅಲ್ಲಿರ್ತಕ್ಕಂಥ ಎಲ್ಲರೂ ಮನುಷ್ಯರು, ಎಲ್ಲರೂ ಒಗ್ಗಟ್ಟಿದ್ದಾರೆ. ಆದರೆ ಕರ್ನಾಟಕದಲ್ಲಿ ಕಿತ್ತೋಗಿರೋ ರಾಜಕಾರಣಿಗಳು ಒಗ್ಗಟ್ಟು ಆಗ್ತೀವಂದ್ರೂ ಕೂಡ ಒಗ್ಗಟ್ಟು ಮಾಡೋದಿಲ್ಲ. ವೋಟ್ ಬ್ಯಾಂಕ್, ಅಧಿಕಾರ ಬೇಕಿಲ್ಲಿ, ಅಧಿಕಾರ ಬೇಕಷ್ಟೇ ಅವ್ರಿಗೆ. ಯಾವನ್ ಹೆಂಗಾರಕ ಹಾಳಾಗೋಗ್ಲಿ, ಅಧಿಕಾರ ಬೇಕು ನಮ್ಮ ಕರ್ನಾಟಕದಲ್ಲಿರೋ ಕಿತ್ತೋಗಿರೋ ರಾಜಕಾರಣಿಗಳಿಗೆ, ಗೊತ್ತಾಯ್ತಾ? ಒಳ್ಳೆ ಎಲ್ಲರೂ ಚೆನ್ನಾಗಿರೋದು ಬೇಕು, ಇಷ್ಟೇ ಅಲ್ಲ ಅವ್ರಿಗೆ. ಎಲ್ಲರೂ ಚೆನ್ನಾಗಿರ್ಬೇಕು, ಹ್ಞೂ ಅದು ಇಷ್ಟ ಇಲ್ಲ. ಹೆಂಗಾರ ಮಾಡಿ ಇವ್ರಿವ್ರಿಗೆ ತಂದಿಡಬೇಕು. ಡಿ ಜೆ ಸೌಂಡ್ ಹಾಕಿದರೆ ಯಾರೋ ಎಮ್ ಎಲ್ ಎ ಮಕ್ಕಳು, ಎಂ ಪಿ ಮಕ್ಕಳು ಬಂದು ಡ್ಯಾನ್ಸ್ ಮಾಡಲ್ಲ. ಅಲ್ಲಿ ಬಡವ್ರ ಮಕ್ಕಳೇ, ಅಲ್ಲಿ ಸಾಮಾನ್ಯ ನಾಗರಿಕರೇ ಡ್ಯಾನ್ಸ್ ಮಾಡೋದು. ಈ ತಮಟೆ ವಾದ್ಯಗಳಿಗೂ ಸಾಮಾನ್ಯ ನಾಗರಿಕರೇ ಡ್ಯಾನ್ಸ್ ಮಾಡೋದು. ಬೇಡ ನಮಗೆ ಡಿ ಜೆ ಸೌಂಡ್ ಯಾಕೆ ಬೇಕು ರೀ? ನಾವು ಹಿಂದೂಗಳು ನೂರಾರು ಜನನ ಸಾಕೋರು, ನೂರಾರು ಜನಕ್ಕೆ ಅನ್ನ ಹಾಕೋರು ನಾವು ಹಿಂದೂಗಳು. ಯಾವನಿಗೆ ಬೇಕು ಡಿ ಜೆ ಸೌಂಡು? ಯಾವನಿಗೆ ಬೇಕ್ರಿ ಡಿ ಜೆ ಸೌಂಡು? ಅರ್ಥ ಮಾಡ್ಕೊಳ್ರಿ. ಹಿಂದೂಗಳು ನಾವು ಏನೇ ಹಬ್ಬ ಮಾಡಿದ್ರು ನೂರಾರು ಜನಕ್ಕೆ ಹಬ್ಬ ಅನ್ನ ಹಾಕಿ ನಾವು ಹಬ್ಬ ಮಾಡ್ತೀವಿ. ಅದೇ ರೀತಿಲೇ ಒಬ್ಬನಿಗೆ ಯಾಕ್ರಿ ಊಟ ಹಾಕ್ಬೇಕು? ಹತ್ತ ಇಪ್ಪತ್ತು ಜನಕ್ಕೆ ಊಟ ಹಾಕ್ಬೇಕು ನಾವು. ಅದು ನಮ್ಮ ಹಿಂದೂಗಳು ತಾಕತ್, ನಮ್ಮ ಹಿಂದೂಗಳು ಕೆಪಾಸಿಟಿ, ಗೊತ್ತಾಯ್ತಾ? ಬಿಟ್ಟಾಕ್ರಿ ರೇ, ಮಕ್ಕುಗ್ದು ಬಿಟ್ಟಾಕ್ರಿ. ಯಾವನಿಗೆ ಬೇಕ್ರು ಡಿ ಜೆ ಸೌಂಡು? ಯಾವನಿಗೆ ಬೇಕು ಡಿ ಜೆ ಸೌಂಡು? ನಮಗೆ ಹಿಂದೂಗಳಿಗೆ ಗೊತ್ತಿರೋದು ನೂರಾರು ಜನಕ್ಕೆ ಅನ್ನ ಹಾಕಿ ಊಟ ಹಾಕಿ, ಅದು ನಮಗೆ ಗೊತ್ತಿರೋದು. ಒಬ್ಬನಿಗೆ ಊಟ ಹಾಕಿರೋದಲ್ಲ ಗೊತ್ತಿರೋದು ನಮಗೆ. ಬೇಡ, ನಮ್ಮ ವಾದ್ಯಗಳು ಬೇಕಾದಷ್ಟಿದಾವೆ, ಅಷ್ಟು ಜನಕ್ಕೆ ಊಟ ಹಾಕಿ, ಒಬ್ಬನಿಗೆ ಊಟ ಹಾಕಕ್ಕೆ ಹೋಗ್ಬೇಡಿ, ಒಬ್ಬ ತಿಂತಾನೆ, ಗೊತ್ತಾಯ್ತಾ? ಇಲ್ಲಿ ವಾದ್ಯಗಳನ್ನು ಕರೆಸಿ ಡಿ ಜಿಯನ್ನು ಪುಡಿ ಪುಡಿ ಮಾಡಿ. ಎಲ್ಲರಿಗೂ ನಮಸ್ಕಾರ, ಒಳ್ಳೇದಾಗಲಿ.